ನಾವಿವತ್ತಿನ ದಿನ ಯಂಜಲಗೆರೆ ಗ್ರಾಮದಲ್ಲಿದ್ದೀವಿ. ನಮ್ಮ ಗೋವಿಂದಪ್ಪ ಅನ್ನೋರ ಒಂದು ಮನೆ ಬಿದ್ದೋಗಿತ್ತು. ಅವರು ಅವ್ರ ಕಷ್ಟವನ್ನು ಹೇಳ್ಕೊಂಡಂಥ ಸಂದರ್ಭದಲ್ಲಿ ಬರ್ತೀನಿ, ಮನೆಗೆ ಬರ್ತೀನಿ ಅಂಥೇಳಿ ಇವತ್ತು ಬಂದಿದ್ದೇನೆ. ಆಮೇಲೆ ಅಧಿಕಾರಿಗಳು ತುರ್ತಾಗಿ ಈ ಇನ್ಸಿಡೆಂಟ್ ಆಗಿದ್ದ ತಕ್ಷಣವೇ ಬಂದು ಅವರು ಅವ್ರ ಕೆಲಸ ಅವರು ಮಾಡಿದ್ದಾರೆ. ಈಗ ಡೆಪ್ಟಿ ತಹಸೀಲ್ದಾರ್ಗೆ, VAಗೆ ಮಾತನಾಡಿದ್ದೀನಿ. ಈಗ ನಾಳೆ ರಿಪೋರ್ಟು, ನಾಳೆ ಸೋಮವಾರ ರಿಪೋರ್ಟ್ ಹೋದಂಥ ಸಂದರ್ಭದಲ್ಲಿ ಮತ್ತೆ ತಹಸೀಲ್ದಾರ್ಗೆ ಹೇಳಿ ಅವ್ರಿಗೆ ಸೂಕ್ತವಾದಂಥ ಪರಿಹಾರವನ್ನು ತುರ್ತಾಗಿ ಕೊಡಬೇಕು ಅಂಥೇಳಿ ನಾನು ನಾಳೆ ತಾಕೀತು ಮಾಡ್ತೀನಿ. ಒಂದು ವಾರದ ಒಳಗಾಗಿ ಇವ್ರಿಗೆ ಅಗತ್ಯವಾದಂಥ ಪರಿಹಾರವನ್ನು ಕೊಡಿಸೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ಇವತ್ತು ಶಿವು ಚಂಗಾವರವರು ಅವ್ರಿಗೆ ಒಂದು ಸಹಾಯ ಹಸ್ತವಾಗಿ ಒಂಚೂರು ಅವ್ರಿಗೆ ಸಹಾಯ ಮಾಡಿದ್ದಾರೆ. ಆದ್ದರಿಂದ ಅವ್ರು ಕಂಡು ಅವರ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಕ್ಕೆ ಅಂಥೇಳಿ ಬಂದಿದ್ದೇನೆ. ನಮಸ್ಕಾರ. ಹಾಂ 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 ಅಲ್ಲ, ಈಗ ಈ ಒಂದು ತಿಂಗಳಲ್ಲಿ ಇದು PMA ಬರೋದಿದ್ರೆ ನೋಡಿ. ಹಾಂ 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 ಓಕೆ ಓಕೆ ಓಕೆ. ನಾನೀಗ RIಗೆ ಮಾತಾಡ್ತೀನಿ ನೋಡೋಣ.
ಮೊನ್ನೆ ಇದರಲ್ಲಿ ಮೊನ್ನೆ ಗುಣ್ಣಂಗುಡಿ ತಕ್ಕ ಬಂದಾಗ ಹೇಳಿದ್ವಿ ಹಿಂಗೆ.
ಎಲ್ಲ ಬೇರೆ ಆಗಿ ಡಿವೈಡ್ ಆಗಿದ್ವಿ. 10 ವರ್ಷದಿಂದ ನಾವು ಜೀವನ ಮಾಡ್ತಿದ್ವಿ ಇದರಲ್ಲಿ. ಒಂದ್ಸಲ ಮನೆ ಬಿದ್ದಾಗಲೂ ಅರ್ಜಿ ಕೊಟ್ಟಿದ್ವಿ ನಾವು. ಅವಾಗ ಒಂದ್ಸಲ ಬಿದ್ದಿತ್ತು ಸರ್ ಮನೆ, ಹಿಂದ್ಗಡೆ ಬಿದ್ದಿತ್ತು.
ಇಲ್ಲ
ಅವಾಗೆಲ್ಲ ಫೋಟೋ ಗಿಟೋ ಹೊಡ್ಕೊಂಡು ಅರ್ಜಿ ಕೊಟ್ಟಿದ್ವಿ.
ಅದು ಇನ್ನೊಂದು ನಮ್ಗೆ ಗೊತ್ತಿನಾಗಿತ್ತು.
ಅದಕ್ಕೂ ರೆಸ್ಪಾನ್ಸ್ ಮಾಡಲಿಲ್ಲ.
ಚಂದ್ರಣ್ಣ ಯಾರು ಐತೈತೆ ನೀವು.
ಹ್ಞೂ ಇಲ್ವಾ ನಂಬರ್ ಇಲ್ವಾ? ಗೋವಿಂದಪ್ಪ ಅದೇ ಅವರು ವಿಡಿಯೋಗೆ ಮಾತಾಡಿದೆ, ಅವರು ರಿಪೋರ್ಟ್ ಹಾಕಿದ್ದಾರೆ. ಈಗ RI has to send the report sir. ಈಗ ಅದೇ ಗೊತ್ತು, ನಿಮ್ಮ ಅವ್ರ ನಂಬರ್ ಇರಲಿಲ್ಲ, ಅದಕ್ಕೆ ನಿಮಗೆ ಮಾತನಾಡಿದೆ. ಆ ಸ್ವಲ್ಪ ಅವ್ರು ನೋಡಿ, ಕಾಂಪನ್ಸೇಷನ್ should be. ಏನು ಹೇಳಿ? ಯಾರು? ಹಾಂ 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 ಹಾಂ. ಈಗ VAನೇ ಮಾಡಿರ್ತಾರಲ್ವಾ? RI ಏನ್ ಸೆಪ್ರೇಟ್ ಆಗಿ ಮಾಡ್ಬೇಕಾಗಿಲ್ಲ.
ಇಲ್ಲ, ಏಕೆ?
ಹಾ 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 ಮಾಡಿದಾರಾ ಅವರು?
ಅಲ್ಲಿ ಬಾಬಾ ಐತೆ ಹೋಗು.
ನಿಮ್ಮ ತಂದೆಯವ್ರ ಹೆಸರು?
ನರಸಿಂಹಯ್ಯ.
ನರಸಿಂಹಯ್ಯ.
ಗೋವಿಂದರಾಜು ನರಸಿಂಹ.
ಆ ಅದೇ ತಂದೆಯವ್ರ ಹೆಸರು ನರಸಿಂಹಯ್ಯ, ಗೋವಿಂದರಾಜು ಮಗನ ಹೆಸರು. ಹೌದು ಹೌದು, ಗೋವಿಂದರಾಜು.
ನೀವೇ ಬಂದಿಲ್ಲ.
ಓಕೆ, ಎಲ್ಲ ಹೋಗುತ್ತೆ ಅಂತ ರಿಪೋರ್ಟ್ ಹೋಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಸರ್, ರಿಪೋರ್ಟ್ ಹೇಳಿದ್ದಾರೆ ಬಿಡಿ ಅಂತ ಹೇಳಿದರು.
ಆಗುತ್ತೆ ಬಿಡಪ್ಪ, ಇನ್ನೊಂದು ವಾರ. ಇದು ಬೇಗ ಆಗ್ತವೆ ಇವೆಲ್ಲ. ಹ್ಞೂ.